ಈಗ ದೊಡ್ಡ ಸಮಸ್ಯೆ ರೀ. ಈಗ ನಾದೇನೋ ಕನ್ಯಾ ಗಿನ್ಯ ನೋಡಂತಿರ್ತಾರೆ ನಾ, ಮತ್ತು ಸ್ವಾಮಿಗಳೆಲ್ಲ ಅಂತ ನನ್ನ ಜೀವನದಾಗ ಆ ಆ ಕಾರ್ಯವನ್ನು ನಾನು ಎಂದೂ ಮಾಡಂಗಿಲ್ಲ. ಕನ್ಯೆ ನೋಡೋದು ಏನವ ವರ, ಇದನ್ನು ಮಾತ್ರ ಏಳು ಜನ್ಮಕ್ಕೆ ಮಾಡಬಾರ್ದು. ಯಾಕಂದ್ರೆ ಅದ್ರಾಗ ಈಗ ಈಗಿನಾರ ಮ ಜನ ಅದಾರ ಮೂವತ್ತು ನಲ್ವತ್ತಾಗಿರ್ತವು, ಅವಕ್ಕೆ ಮದುವೆನೇ ಇಲ್ಲ ಅವಕ್ಕೆ. ಯಾಕಂದ್ರೆ ನನಗೆ ದೊಡ್ಡ ವಿಚಿತ್ರ ಏನಂದ್ರೆ, ಈಗ ಎಮ್ ಮತ್ತು ಈ ಎಂ ಬಿ ಬಿ ಎಸ್ ಅಂತ ಎಮ್ ಡಿ ಅಂತ ಅದು ಇದು ಮಾಡಿ ಮೂವತ್ತೈದು ನಲವತ್ತು ವರ್ಷಕ್ಕೆ ಮದುವೆ ಆಗಿ ಐವತ್ತು ವರ್ಷಕ್ಕೆ ಮಕ್ಕಳಾದ್ರ ಇನ್ನು ಮತ್ತೆ ಕುಣ್ಯಾಗ ಹೋಗೋತ್ನ್ಯಾಗ ಏನು ಮಾಡ್ತೀರ ಅವ್ನ ಮಕ್ಕಳನ್ನ ತಗೊಂಡು? ನಾ ಹೇಳೋದೇನು, ನೀ ದುಡಿಯೋಕ್ಕಿಂತ ಮುಂಚೆನ ನಿನ್ನ ಮಕ್ಕಳು ದುಡಿಯೋಕೆ ಚಾಲೂ ಮಾಡ್ಬೇಕು. ಕಣ್ಣಿರೋದು ಯಾಕ? ಎಲ್ಲವನ್ನು ನೋಡಬೇಕು, ಪಾರಮಾರ್ಥ ಮತ್ತು ಲೌಕಿಕ. ಲೌಕಿಕ ಅಂತಂದ ತಕ್ಷಣ ಏನೋ ಒಂದು ಕೆಟ್ಟದು, ಏನೋ ಒಂದು ಸಾಮಾನ್ಯ ಅಂತಲ್ಲ. ಜಗತ್ತಿನೊಳಗ ಎಲ್ಲವೂ ಕೂಡ ಅದರ ಧರ್ಮವನ್ನ ಪಾಲನೆ ಮಾಡ್ತವ. ನಿಮ್ಮ ತಲೆಯಾಗ ಇನ್ನೂ ಒಂದು ಬಂದದ, ನನ್ನ ಕಾಲಿನ ಮ್ಯಾಗ ನಾನು ನಿಂದಿರ್ಬೇಕಂತ. ಇವ್ರ ಕಾಲಿನ ಮ್ಯಾಗ ಎಷ್ಟು ವರ್ಷಕ್ಕೆ ನಿಂದಿರ್ತಾರೆ ಹೇಳ್ರಿ? ನಲ್ವತ್ತು ವರ್ಷಕ್ಕೆ ನಿಂದಿರ್ತಾರ. ಇವ್ರ ಕಾಲಿನ ಮ್ಯಾಗ ನಿಂದ್ರದಾಗ ಇವ್ರು ನಡೆದಿರ್ತಾವಲ್ಲ, ಅವು ಕುಣಿಗೆ ಹೋಗಿರ್ತಾವ. ಏನವ? ಹಾ, ಅವು ಎಲ್ಲ ಮುಗ್ ಮುಗಿದು ಮತ್ತು ಅವು ಅವು ಬರ್ತಾರೆ ಭಾಳ ಜನ ಹಳೆ ಕಾಲದ್ರಪ್ಪ, ನನ್ನ ಮಗನಿಗೆ ಒಂದಿಷ್ಟು ಮದುವೆ ಆಗಂತೇಳು ನಮ್ಮ ಮಠಕ್ಕೆ ಬೈ ಮತ್ತು ಅಜ್ಜವ್ರ ಹತ್ರ ಎಲ್ಲ ಬಂದಿರ್ತಾರೆ, ಕರೆಸ್ತಾರೆ ಅವ್ರ ಅಜ್ಜವರು. ಅಲ್ಲೋ ಮದುವೆ ಆಗ ಇಲ್ರಿ ಬುದ್ಧಿ, ನಂದು ಇನ್ನೂ ಆರು ವರ್ಷ ಓದಬೇಕು. ಈಗ ಎಷ್ಟು ವರ್ಷ? ಈಗ ಇನ್ನೂ ಜಸ್ಟ್ ನಲ್ವತ್ತಿದ್ದಾವೆ ಅಂತ. ಆತೇನು ಒಂದು ಸಾವಿರ ವರ್ಷ ಬದುಕ್ತಿದ್ದಾನೆ? ಹಾ, ಅಲ್ಲ ನೀವು ನಾ ನಾ ಹೇಳೋದಿಷ್ಟೇ, ಒಂದು ಬದುಕು, ಇದು ಒಂದು ಬದುಕು. ಆ ಬದುಕಿನೊಳಗೆ ಏನಂತಂದ್ರೆ ಮದುವೆ ಮದುವೆ ಅಷ್ಟೇ. ಅವ ಕೋಟಿ ರೂಪಾಯಿ ಖರ್ಚು ಮಾಡಿ ಮದುವೆ ಆಗ್ಯಾನ, ನೀನು ನೂರಾರು ರೂಪಾಯಿ ಖರ್ಚು ಮಾಡಿ ಮದುವೆ, ಅದ್ರ ಬಗ್ಗೆ ಬೇಡ. ಮದುವೆ ಮದುವೆ, ಮಕ್ಕಳು ಮಕ್ಕಳು, ಬದುಕು ಬದುಕು. ಹೆಂಗೆ ಬದುಕಿದ್ರು ಕೂಡ ಇದು ಬರ್ತದಲ್ಲ ಕೊನೆಗೆ, ಯಾವುದು? ಸಾವು. ಮೂರು ಮೂರು ಕಟ್ಟುಗಳೇನದಾವಲ್ಲ, ತೊಟ್ಟಿಲ ಕಟ್ಟಿ ಆದ ಮ್ಯಾಗ ಬಾಸಿಂಗ ಕಟ್ಟಾಗಬೇಕು. ನೀ ಬಾಸಿಂಗ ಕಟ್ಟು ಮಾಡ್ಕೊಂತೀಯೋ ಬಿಡ್ತೀಯೋ ಗೊತ್ತಿಲ್ಲ, ಚಟ್ಟ ಕಟ್ಟೋದೇನದಲ್ಲ ಅದು ಶತಸಿದ್ಧ. ಅದು ಇಷ್ಟು ನಿರ್ಮಲ ತತ್ವವನ್ನ ಒಳಗೊಂಡಿದೆ ಅಂತಂದ್ರ ಕೇವಲ ಒಂದೇ ಒಂದು ಸ್ಪರ್ಶದಿಂದ ಯಾವ ಋಷಿ ಮುನಿಗಳೂ ಕಳೆಯದಿರುವ ಎಲ್ಲವನ್ನ ಒಂದು ಕ್ಷಣದೊಳಗ ಕಳೆದ ಬಿಡ್ತದ. ಹೆಣಕ್ಕ ಆಶ ಇರಂಗಿಲ್ಲ, ದೋಷ ಇರಂಗಿಲ್ಲ, ಏನೂ ಇರಂಗಿಲ್ಲ. ಹೌದಿಲ್ರಿ ಶರಣ್ರಿ? ಏನಿರ್ತೈತ್ರಿ ಅದು? ಹಾ, ಏನು ಸುಮ್ಮನೆ ಕುಂತಿರ್ತತ್ ನೋಡಿ, ಹಿಂಗ ಮ್ಯಾಗ ಆರಾಮಾಗಿ ಕಣ್ಣು ಮುಚ್ಕೊಂಡು ತಣ್ಣ ಕುಂತಿರ್ತೈತಿ.
ಹಾ, ಏನು ಬ್ಯಾಂಡ್ ಬಾರಿಸ್ತಿರ್ತಾರ, ಅದಕ್ಕೇನು ಕೇಳ್ತೈತೆ? ಹಾಡೆ ಹಾಡು ಅಳತಿರ್ತಾರ, ಅದಕ್ಕೂ ಕೇಳ್ತೈತೆ? ಏನು ನಮ್ಮಂಥವ್ರು ಹೋಗಿ ಅದಕ್ಕೆ ಮಂಗಳಾರತಿ ಆಡಿದ್ದೇ ಆಡಿದ್ದು ಆಡಿದ್ದು ಅದಕ್ಕೇನು ತಿಳಿತೈತೆ? ಯಂತ್ರ ಬರೆದು ತಲೆಯಾಗಿಡ್ತಾರ, ಅದಕ್ಕೇನು ಬ ಹತ್ತೈತೆ? ಏನೂ ಆಗೋದಿಲ್ಲ ಅದು. ಯಾಕ ಅದು ಅದು ಶವ ಆಗ್ಯದ. ಅದು ಏನಾಗ್ಯದ? ಅದು ಶವ ಆಗ್ಯಬಿಟ್ಟ. ಅದಕ್ಕೇನು ಮಾಡೋದು? ಜೀವನದಾಗ ಎರಡು ಕಲಿಬೇಕು. ಒಂದು ಅಳ್ಳಾಡಬಾರದು, ಇನ್ನೊಂದು ಗೊಳ್ಳಾಡಬಾರದು. ಏನವ, ನೀವು ಅಳ್ಳಾಡಬಾರದು ಅಂತನ ಹುಟ್ಟಿದ ಹುಡ್ರಿದ್ದಾಗ ಹಡದ ತಾಯಿ ಏನು ಮಾಡ್ತಾಳ, ಆ ಕಡೆ ಒಂದು ಈ ಕಡೆ ಒಂದು ತಲೆಗುಂಬಿಟ್ಟಿರ್ತಾಳೆ, ಇಟ್ಟಿರ್ತಾಳಿಲ್ಲ? ಯಾಕ ಹುಡುಗ ಅಳ್ಳಾಡಂಗೈತಿ. ಎಷ್ಟು ಜ್ಞಾನ ತಾಯಿ ಇರ್ತದಂದ್ರ ಆ ಕೂಸು ಮಲಗದಾಗ ಕೆಳಗ ಬೀಳೋ ಹಾಗೈತಿ ಅಂತೇಳಿ ಎಂಥ ಗಾಢ ನಿದ್ರೆಯೊಳಗೂ ಕೂಡ ಒಬ್ಬ ತಾಯಿಯ ಕೈ ಆ ಕೂಸಿನ ಮ್ಯಾಗ ಸದಾ ಕಾಲ ಇದ್ದೇ ಇರ್ತದೆ. ಅದನ್ನೇ ಜಗದ್ರಕ್ಷಕಿ ಅಂತ ಕರೆದಿದ್ದು ನಿಮಗ. ಯಾಕ ಆ ತಾಕತ್ತು ನಿಮ್ಮೊಳಗದ. ಯಾರೊಳಗ? ತಾಯಿಯೊಳಗ. ಅಳ್ಳಾಡಬಾರ್ದಂತ ನೀವೇನು ಮಾಡಿದ್ರವ, ದಿಂಬಿಟ್ರಿ. ಅದು ಆದರೂ ಕೂಡ ಕೂಸು ಅಳ್ಳಾಡ ಅಳ್ಳಾಡೆ ಬೀಳ್ತೈತೆ. ಅದು ಒಂದಲ್ಲ ಒಂದೇನೆ ತಲೆ ಮೇಲೆ ಮನ್ಸಿನ ಮ್ಯಾಗ್ಲಿಂತ ಬಿದ್ದಿರ್ತದೆ, ಗೊತ್ತೈತಿಲ್ಲ ನಿಮಗೆ? ಬೀಳ್ತಾವ. ಇವು ಹಿಂಗೆ ಅಳ್ಳಾಡಿದ್ರೆ ಕೇಳಂಗಿಲ್ಲ ಅಂತ ಮತ್ತೆ ಬಾಸಿಂಗ್ ಕಟ್ಟಬೇಕಾದ್ರೆ ಅಳ್ಳಾಡಬಾರ್ದಂತ ಆ ಕಡೆ ಈ ಕಡೆ ನೋಡಂಗ ಅದು ಒಬ್ಬ ಒಂದೊಂದು ಕಿರ್ತದ. ಮದುವೆ ಆದಾಗ ರೀ, ನನ್ನ ಹೆಂಡತಿ ಚಂದ ಅದಳೋ ಇನ್ನು ಬೇರೆ ಹುಡುಗಿ ನೋಡಿದ್ರೆ ಬೇಷಿತ್ತು. ಹೌದು, ಒಂದೊಂದು ಇರ್ತಾವೆ ಜಗ್ಗು ನೋಡಿವವ, ಮದುವೆ ಫಿಕ್ಸ್ ಆಗಿಬಿಡ್ತಾವ, ನಮ್ಮ ತಕ್ಕ ಬರ್ತಾವ ಬುದ್ಧಿ, ನಾನು ಆಕಿನ ಒಲ್ಲೆ ಅಂದ್ಬಿಡೋ. ನಾವು ನೋಡಿರ್ತೀವಿ, ಏನು ಮಾಡ್ಬೇಕು ಎದಕ್ಕೆ? ಇಲ್ರಿ ಸ್ವಲ್ಪ ಕರ್ಗದಳ. ಕರಗಿದ್ರೆ ಏನಾತಪ್ಪ, ಫೇರನಲ್ಲಿ ಕೊಡಿಸ್ತೀನಿ ಒಂದು ಚಲೋದು ಹಚ್ಚಿ ಬೆಳ್ಳಗೆ ಮಾಡು, ಏನಿದೆ ಅದೇನು ಹೇಳ್ತಾರಲ್ಲ ಟಿ ವಿಯಾಗ, ಒಂದು ಕೇವಲ ಒಂದು ವಾರದಲ್ಲಿ, ಆ ಕೇವಲ ಒಂದು ವಾರದಲ್ಲಿ ಬೆಳ್ಳಗಾಗಿದ್ರೆ ನಮ್ಮಂತರ ಯಾಕೆ ಹೆಂಗಿರ್ತಿದ್ವಿ? ಆ ಎಲ್ಲರೂ ಅಜ್ಜರಾದಂಗ ಗವಾಯಿಗಳಾದಂಗ ನಮ್ಮ ಕೊಳಲು ವಾದಕರಾದಂಗ ಆಗ್ತಿದ್ವಿ, ಹೌದಿಲ್ಲೋ ಮಲ್ಲು? ನೀನು ಏನಾರ ಹಚ್ಚೇನು? ಹಚ್ಚಕೋಬಿಡು. ಅಲ್ಲ, ಅವ್ರು ಹುಟ್ಟಬೇಕಾದ್ರೆ ಹಂಗೆ ಹುಟ್ಟ್ಯಾರ ಅಪ್ಪರವರು, ಅದು ಪುಣ್ಯ ಅದು. ಅವ್ರು ಹೇಳಿದರು. ಆ ಆದ್ರ ಯಾವುದು ಏನು ಮಾಡಿದ್ರು ಕೂಡ ಜಗತ್ತಿನೊಳಗೆ ಒಂದಿಷ್ಟು ವಿಷಯಗಳು ವಿಚಾರಗಳು ಬದಲಿ ಆಗೋದಿಲ್ಲ. ಅದಕ್ಕೆ ನಾ ಹೇಳ್ತೀನಿ, ಯಾವುದನ್ನ ಬದಲಾಯಿಸುವುದಿಲ್ಲ ಅದನ್ನು ಹಾಗೆ ಸ್ವೀಕಾರ ಮಾಡೋದನ್ನ ನೀ ಕಲಿ. ಯಾವುದನ್ನು ನೀ ಸ್ವೀಕಾರ ಮಾಡಲಾಗುವುದಿಲ್ಲ ಅದನ್ನು ತ್ಯಾಗ ಮಾಡೋದನ್ನ ನೀ ಕಲಿ. ಇವು ಬಹಳ ವಿಚ ವಿಚಾರವಾಗಿರೋ ಮಾತುಗಳು ಅರ್ಥ ಆಗ್ತಾವಲ್ಲ ನಿಮಗ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರ, ಬದುಕು ಎಷ್ಟೇ ಸ್ವತಂತ್ರವಾಗಿದ್ರೂ ಕೂಡ, ಬದುಕು ಎಷ್ಟೇ ಸಮೃದ್ಧಿಯಾಗಿದ್ರೂ ಕೂಡ, ಆ ಬದುಕು ಸದಾ ವಿಧಿಯ ಕೈಯೊಳಗನೆ ನಲಿತಾನೆ ಇರುತ್ತದೆ ಹೊರತು ನಮ್ಮ ಆಟಕ್ಕೆ ತಕ್ಕ ಹಾಗೆ ನಮ್ಮ ಬದುಕು ಯಾವತ್ತೂ ಕೂಡ ಕುಣಿಯೋದಕ್ಕೆ ಸಾಧ್ಯ ಇಲ್ಲ. ಅದೇನದ ಕುಣಿಯೋದಿಲ್ಲ.
ಏನದವ? ಕುಣಿಯೋದಿಲ್ಲ. ಅದಕ್ಕೇನು ಮಾಡಿದ್ರು? ಅಳ್ಳಾಡೋಕೆ ಹೋಗಬಾರ್ದು. ಹಂಗಾಗಿ ಹಿಂಗೆ ನೋಡ್ತಾವ ಅಂತೇಳಿ ಬಾಸಿಂಗಕ್ಕ ಆ ಕಡೆ ಈ ಕಡೆ ಎರಡು ಹೂವು ಹಾಕಿರ್ತಾರೆ, ಗೊತ್ತೈತೆ ನಾವು ಯಾಕೆ ಇವು ನೋಡಬಾರ್ದು ಆ ಕಡೆ ಈ ಕಡೆ ಅಂತ ಹಾಕಿರ್ತಾರೆ ಅವರು. ಆದ್ರೂ ಅವು ಹಿಂಗೆ ನೋಡೋದು ಹಂಗೆ ನೋಡೋದು ಮಾಡ್ತಿರ್ತಾವ, ಮತ್ತೆ ಏನು ಮಾಡೋಕ್ಕಾಗ್ತದೆ? ತೊಟ್ಟಲ್ದಾಗೂ ಅಳ್ಳಾಡ್ದ ಇವ, ಬಾಸಿಂಗ್ ಕಟ್ಟದಾಗೂ ಅಳ್ಳಾಡ್ದ ಅಂತ ಅದಕ್ಕೆ ಏನು ಮಾಡಿದ್ರು, ಇದು ಸತ್ತಗರ ಸೀದಾ ಸುಡುಗಾಡಿಗೆ ಹೋಗಿ ಹಾಳಾಗಿ ಹೋಗ್ಲಿ ಅಂತ ಚಟ್ಟದಾಗ ಏನು ಮಾಡಿದ್ರು ಎರಡು ಹಿಂಗ ಏನ್ ಮಾಡಿದ್ರು? ನಿಮ್ ಕಡೆ ಹಿಡ್ತಾರಲ್ರಿ ಹಿಂಗೆ ಎರಡು ಕುತ್ತಿಗೆ, ಯಾಕೆ ಹಿಡ್ತಾರೆ ಗೊತ್ತೈತೆ ಅನ್ನೋದು? ಈಗರ ಸೀದಾ ಹೋಗಿ ಕುಣಿ ಸೇರ್ಲಿ, ಇದು ಸಾಯ ಮಠ ಅಳ್ಳಾಡೈತೆ ಅಂತ ಹೇಳಿ. ಆದ್ರೂ ಕೂಡ ಹೆಣನೂ ಸುಮ್ಮನೆ ಇರೋದಿಲ್ಲ. ಒಬ್ಬವ ಎತ್ತರತನ ಒತ್ಕೊಂಡವ, ಒಬ್ಬವ ಏ ಒತ್ಕೊಳ್ಳೋರೇನೇನು ಅವ್ರೇನು ಕರೆಕ್ಟ್ ಐಟಮ್ ಮಾಡಿ ಹುಟ್ಟಿಸಿಬಿಡ್ತಾನೆ ದೇವ್ರು ಇಲ್ಲ. ಒಬ್ಬ ಗಿಡಕ್ಕಿರ ಹುಟ್ಟಿರ್ತಾನ, ಇನ್ನೊಬ್ಬ ಎತ್ತರ. ಆದ್ರೂ ಅವಾಗೂ ನೋಡ್ರಿ ಹೆಣ ಹಿಂಗ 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 ಅಳಾಡ್ತಿರ್ತೈತೆ. ಒಬ್ಬ ಮುದೆ ಕೇಳಾಕತ್ತಿದ್ಲು, ಇದು ತೊಟ್ಲದಾಗೋ ಅಳ್ಳಾಡ್ತಿ, ಬಾಶಿಂಗದಾಗೋ ಅಳ್ಳಾಡ್ತಿ, ಈಗ ಅಳ್ಳಾಡ್ತೈತಿ ನೋಡವ್ವ ನನ್ನ ಗಂಡ ಅಂತ ಚಂದ ಅಂತಳಾಕಿ. ಹಾ ಅಲ್ಲ, ಅಳ್ಳಾಡೋದೇನದಲ್ಲ, ಅದು ಒಬ್ಬ ನರನ ಕರ್ತವ್ಯ. ನಾನು ನಿಮಗೆ ಹೇಳೋದು ಇಷ್ಟೇ. ಯಾಕೆ ಇವತ್ತೇನಪ್ಪ ಇವರು ಸ್ವಾಮಿಗಳು ಬಂದು ಸೀದಾ ಸಾವಿನ ಬಗ್ಗೆ ಮರಣದ ಬಗ್ಗೆ ಮಾತಾಡಕತ್ತಾರ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಯಾಕೆ ನಿಮಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಏನು ಇದೆಲ್ಲ ಇಷ್ಟು ದಿನ ಹೇಳಿದಿವಲ್ಲ ಅದೆಲ್ಲ ಒಂದ್ ಕಡೆ ತೂಕ ಆತಂದ್ರ ಸಾವು ಅನ್ನೋ ಅಕ್ಷರ ಏನದಲ್ಲ ಅದು ಇನ್ನೊಂದು ಕಡೆ ಸಣ್ಣದ್ದದು. ಯಾವ ಕ್ಷಣದೊಳಗಾದ್ರೂ ಬೇಕಾದ್ರೂ ಅದು ನಮ್ಮ ಬದುಕನ್ನ ಬಂದು ಪ್ರವೇಶ ಮಾಡಿ ಬಿಡ್ಬೋದು. ಕಾರಣ ನಾವು ಸದಾ ಜಾಗೃತರಾಗಿರ್ಬೇಕು. ಹೆಂಗ್ ಜಾಗೃತ? ಸ ಅಂತ್ಯಕಾಲೇ ಸುಚಿಂತನೀಯಂ. ಕೊನೇ ಪಕ್ಷ, ಇಡೀ ಜೀವನದ ಪರಿಪೂರ್ಣವಲ್ಲ, ಕೊನೆ ಪಕ್ಷ ಒಂದಿಷ್ಟು ದಿನಗಳ ಕಾಲವಾದರೂ ನೀನು ಕೊನೆ ಪಕ್ಷದೊಳಗಾದ್ರೂ ಶಿವನಾಮವನ್ನ, ಗುರುನಾಮವನ್ನ, ಒಳ್ಳೆಯ ವಿಚಾರಗಳನ್ನ ಮಾಡುವಂತ ಶಾಸ್ತ್ರಗಳು ಹೇಳ್ತಾವಲ್ಲ, ಆ ಕೊನೆಯ ಕ್ಷಣ ಯಾವಾಗ ತಿಳಿದೇ ಇರೋ ಕಾರಣ ನೀ ಸದಾವ ಕಾಲದೊಳಗ ಒಳ್ಳೆಯ ವಿಚಾರವಂತನಾಗೋದನ್ನ ಕಲಿಬೇಕು. ನಾವು ಬರೀ ಒಂದು ಹೇಳ್ತಿರ್ತೀನಿ ನಾನು ನಿಮಗೆ ಯಾವಾಗಲೂ ಕೂಡ, ಕೆಟ್ಟ ವಿಚಾರಗಳನ್ನ ಮಾಡುತ್ತೇವೆ. ಒಂದು ನೆನಪಿಟ್ಟುಕೊಳ್ರಿ, ಕೆಟ್ಟ ವಿಚಾರ ಮಾಡೋದು ಬಿಡ್ರಿ, ನೀವು ಯಾವ ಮಂತ್ರ ಜಪ ಮಾಡೋದು ಬೇಕಿಲ್ಲ. ಅರ್ಥ ಆಗ್ತದ? ಕೆಟ್ಟ ವಿಚಾರ ಮಾಡೋದು ಬಿಟ್ರ ಯಾವ ಮಂತ್ರ ಜಪ ಮಾಡೋದು ಬೇಕಿಲ್ಲ. ತಪ್ಪು ಮಾಡೋದು ಬಿಡ್ರಿ, ನೀವು ವಾರಕ್ಕೊಮ್ಮೆ ಒಪ್ಪತ್ತು ಮಾಡೋದು ಬೇಕಿಲ್ಲ. ಒಪ್ಪತ್ತು ಯಾರಿಗೆ ಮಾಡ್ತೀವಿ ಹೇಳ್ರಿ ನಾವು? ಯಾರಿಗದು ಒಪ್ಪತ್ತು? ದೇವ್ರಿಗಲ್ಲದು. ಸುಮ್ಮನೆ ದೇ ಯಾರಿಗೆ ಒಪ್ಪತ್ತು ಅಂದ್ರೆ, ಒಪ್ಪತ್ತು ಮಾಡೋದ್ರಿಂದ ನನಗೊಳ್ಳೇದು, ನನ್ನ ದೇಹಕ್ಕೊಳ್ಳೇದು, ನನ್ನ ಅಂಗಾಂಗಗಳಿಗೆ ಚಲೋ ಆಗೋ ಕಾರಣ ಹಿಂದಿನ ಜನ ಏನು ಮಾಡಿದ್ರು ಅಂತಂದ್ರೆ ಅದನ್ನ ದೇವರ ಮುಖಾಂತರವಾಗಿ ಕೊಟ್ರು. ಹೆಂಗ ಮಗ ಅಲ್ಲಿ ಹೋದ್ರೆ ಬಾವಿಯೊಳಗೋ ಕಲ್ಲೋ ಮುಳ್ಳು ಇದ್ರೆ ಬೀಳ್ತಾರಂತೇಳಿ ಆಡದ ತಾಯಿ ಆ ಕಡೆ ಹೋಗ್ಬೇಡ ದೆವ್ವ ಐತಿ ಅಂತಾಳ. ಅವ ಅಲ್ಲಿ ಹೋಗೋದಿಲ್ಲ. ಯಾಕ?
ಅದಕ್ಕೆ ಭಯ ಬಿತ್ತು. ಅದಕ್ಕೆ ಹಿಂಗೆ ಹೇಳಿದ್ರೆ ಇವ್ರು ಕೇಳೋದಿಲ್ಲ. ಶನಿವಾರ ಆಂಜನೇಯನಿಗೆ ಮಾಡು ಅಂದ್ರೆ ಆಂಜನೇಯನ ರೂಪದೊಳಗ ತಾವಾದ್ರೂ ಒಂದಿಷ್ಟು ಚಂದಿರ್ಲಿ ಅಂತ ಈ ಒಪ್ಪತ್ತು ಮಾಡಿದ್ರು. ಈ ಜಾತ್ರೆ, ಈ ಜಾತ್ರೆಗಳು ಯಾರಿಗಾಗಿ? ಇವೆಲ್ಲ ನಮ್ಮ ವೈಭವಗಳಿಗಾಗಿ. ನಿಮಗೆ ಹೇಳ್ತೇನೆ, ಜಗತ್ತಿನ ಅತ್ಯಂತ ಕಟುವೈರಾಗಿ ಅಂತಂದ್ರ ಆ ಭಗವಂತ. ಆಗ ಲೆಕ್ಕ ಹಾಕೊಂಡಿದ್ವಿ ಅಂತಂದ್ರೆ ಅವನಿಗೆ ಏನೂ ಕೂಡ ಈ ಪ್ರಪಂಚದೊಳಗ ಬೇಕಾಗಿಲ್ಲ, ಯಾವುದರ ಬಗ್ಗೆನೂ ಅವನಿಗೆ ಆಸಕ್ತಿ ಇಲ್ಲ. ಅವ ಜಗತ್ತಿನೊಳಗ ಬೇಡೋದು ಒಂದನ್ನೇ ಒಂದು, ಅದು ವೈರಾಗ್ಯ. ಆ ವೈರಾಗ್ಯ ನನ್ನ ಹಾಗೆ ಜಗತ್ತಿನೊಳಗ ಎಲ್ಲರ ಬಳಿಯೂ ನಾ ಬೇಡೋದು ಬೇಡ, ಆ ವೈರಾಗ್ಯ ವೈಭವದಿಂದ ಕೂಡಿರ್ಲಿ ಅಂತ ನಮಗ ಲೌಕಿಕವನ್ನ ಭಗವಂತ ಕೊಟ್ಟ. ಹಿರಿಯರು ಮಾಡಿದರು, ನಾವು ಮಾಡಿದ್ದಿದು ಗಂಡ, ಹೆಂಡತಿ, ಮಕ್ಕಳು, ಒಂದು ಕುಟುಂಬ, ಒಂದು ಸಂಸಾರ, ಒಂದು ಆಚಾರ, ಒಂದು ವಿಚಾರ. ಹೌದಲ್ಲ? ಹೋಗ್ಬೇಕಂತ ಹಣೆ ಬರ್ದಾಗ ಬರ್ದಿದ್ರ ಚಲೋ ಇದ್ದ ಹೋಗ್ತಾನ, ಹೋಗ್ಬಾರ್ದಂತ ಹಣೆ ಬರ್ದಾಗ ಬರ್ದಿದ್ರೆ I C ಯುದಾಗೂ ಅರವತ್ತು ವರ್ಷ ಬದುಕ್ತಾನ. ಒಂದೊಂದು ನೋಡಿನ ಒಂದೊಂದು ಮನ್ಯಾಗ ಕೈ ಒಳ್ಳಿರ್ತೈತಿ, ಕಾಲು ಒಳ್ಳಿರ್ತೈತಿ, ಕಂಡ ದೇವ್ರಿಗೆ ಕಾಯಿ ಹೊಡಿತಿರ್ತಾರ ಸಾಯ್ಲಂತ. ಅವು ಸಾಯಂಗಿಲ್ರಿ, ಅವು ಹಂಗಾಗಿರ್ತಾವು. ಆದ್ರೆ ನಾ ಹೇಳೋದಿಷ್ಟೇ, ಒಂದನ್ನು ನೆನಪಿಟ್ಕೊಂಡ್ಬಿಡ್ರಿ, ಸಾವಿರುವುದಂತರೂ ಸತ್ಯ. ಸಾವಿರೋದು ಸತ್ಯ ಅಂದಮೇಲೆ ಯಾಕೆ ದ್ವೇಷ ಮಾಡ್ಬೇಕು ನಾವು ಯಾರನ್ನ? ಒಂದು ಸೀರೆ ಸಲುವಾಗಿ ಅಣ್ಣ ತಮ್ಮಂದ್ರ ಹತ್ರ ಮಾತು ಬಿಡ್ತೀವಿ, ಒಂದು ಗೇಣು ಹೊಲದ ಸಲುವಾಗಿ ಅಣ್ಣ ತಮ್ಮ ಅನ್ನೋದು ನೋಡ್ದ ಗುದ್ದಾಡುತ್ತೇವೆ. ವಯಸ್ಸಾಗಿದೆ ಅನ್ನೋ ಕೇವಲ ಒಂದೇ ಒಂದು ಕಾರಣಕ್ಕ ಹಡದ ತಾಯಿನ ಹಡದ ತಂದೆನ ಇವತ್ತು ಮನೆಯಿಂದ ಹೊರಗಡೆ ಹಾಕ್ತೇವೆ. ಕೇವಲ ಯೌವನದ ಒಂದಿಷ್ಟು ಭ್ರಮತ್ವದಲ್ಲಿ ಯಾವ ಮಟ್ಟದ ಬದುಕನ್ನು ಎಷ್ಟು ಹೀನಾಯವಾಗಿ ಬದುಕ್ತಿದೆ ಇವತ್ತು ಸಮಾಜ ಅಂತಂದ್ರೆ, ನಾನು ಆಗಲೇ ಹೇಳಿದೆ, ಇವತ್ತು ಯಾಕೆ ನಾವು ಕನ್ಯಾ ವರ ನೋಡೋದಿಲ್ಲ ಅಂತಂದ್ರೆ, ಮೊನ್ನೆ ಒಂದು ಹುಡುಗಿಗೆ ವರ ನೋಡಿದ್ದೆ. ಹಿಂಗೆ ಬಂದಾಗ ಮತ್ತೆ ಜಗ್ ಹೇಳ್ತಿದ್ಲ ಅವರಮ್ಮ, ನಾ ನೋಡಿದೆ ಆ ಆ ಹುಡುಗಿ ಇಂಥ ಚ ಅವ್ರು ಹೇಳೇ ಬಿಟ್ಟಿದ್ರು ನೂರು ಎಕರೆ ಹೊಲ ಇರ್ಬೇಕಂತ್ರಿ. ಏನೋ ಇಲ್ಲ ಅಂದ್ರೆ ಒಂದು ಹತ್ತು ಎಕರೆ ನಾವು ಕೊಡಿಸ್ಬೇಕು ಅವನಿಗೆ, ತೊಂಬತ್ತಿದ್ರ. ಏ ನೂರು ಎಕರೆ ಹೊಲ ಇರಬೇಕು. ಹೊಲ ಇರೋ ನೋಡಿದೆ, ಹೋದ ಕರ್ಕೊಂಡ. ಆ ಹುಡುಗಿ ಒಲ್ಲೆ ಅಂದ್ಲು. ಯಾಕ ಅಂತ ಕೇಳಿದೆ ನಾ. ಆ ಹುಡುಗಿ ಹೇಳಿದ್ಲು, ಹೊಲ ಇರ್ಬೇಕು ಕರೆ ರೀ ಅಜ್ಜೋರೇ, ಆದ್ರೆ ಹೊಲ ಮಾಡಬಾರ್ದು ಅವನಂತ. ಹೊಲ ಯಾರು ಮಾಡ್ಬೇಕಂದ್ರೆ ನಾನು ತೋರಿಸಿರ್ತೀನಲ್ಲ, ಏನ್ರಿ, ನಾವು ನಡಬರ್ಕಾಗಿ ತೋರಿಸಿರ್ತೀವಿ. ಹೊಲ ಮಾಡಬಾರ್ದು, ಅವ ಎಲ್ಲಿರ್ಬೇಕವ? ಬೆಂಗಳೂರಾಗ ಇರಬೇಕು. ಸರಿ ಹೋಗ್ಲಿ ಅಂತ ನೂರು ಎಕರೆ ಹೊಲ ಇದ್ದವನ್ನ ಬೆಂಗಳೂರಾಗಿದ್ದವನ್ನ ಹುಡುಕಿದೆ ನಾನು. ನೋಡ, ಈಕೆ ಮದುವೆರ ಮಾಡಿಸಿ ಪುಣ್ಯ ಕಟ್ಟಿಗೆ ನನ್ನ ಜೀವನದಾಗ ಅಂತೇಳಿ. ಆ ಹುಡುಗಿ ಇನ್ನೊಂದು ಮಾತು ಹೇಳಿದ್ಲು, ಮತ್ತೆ ಒಲ್ಲೆ ಅಂದ್ಲು. ಯಾಕಂತ ಕೇಳಿದೆ, ಹೊಲ ಐತ್ರಿ ಖರೆ, ಮತ್ತು ಬೆಂಗಳೂರಾಗ ಅದಾರ ಖರೆ, ಅವರಪ್ಪ ಅವರಮ್ಮ ಇನ್ನೂ ಗಟ್ಟಿಗದಾರ್ರಿ ಅಚ್ಚಾರ.
ನಾ ಅಂದೆ, ಮದುವೆ ಆದ ಮೇಲೆ ಹೆಂಗಿದ್ರು ಮನ್ಯಾಗ ಇರ್ತೀಯಲ್ಲವ, ಒಂದಿಷ್ಟ ಊಟ ಮಾಡೋ ಕಾಲಕ್ಕೆ ಏನಾರ ಹಾಕಿ ಕಳಿಸ್ಬಿಡು, ಹೋಗ್ಬಿಡ್ತಾರಲ್ಲ ಮ್ಯಾಗ, ಇನ್ನೇನೈತೆ ಅಂತ. ಅಂದ್ರ ಯಾವುದರ ಒಂದು ಸಂಪರ್ಕಕ್ಕೂ ಇಲ್ಲದ ಜೀವನವನ್ನ ಇವತ್ತಿನ ವ್ಯಕ್ತಿಗಳು ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದಾರೆ ಅಂತಂದ್ರೆ ಕಾರಣ ಅವ್ರು ಏನು ಮರ್ತಾರ? ಸಾವು ಮರ್ತಾರ. ಏನು ಮರ್ತಾರ ಅವರು? ನೋಡ್ರಿ, ಸುಖ ಸಾವನ್ನ ಮರೆಸುತ್ತ. ಇದು ಮಜಾ ಹೆಂಗೈತೆ ನೋಡ್ರಿ, ಸುಖ ಸಾವನ್ನ ಮರಿ ಮರೆಸುತ್ತ, ಸುಖ ಸಾವನ್ನ ಮರೆತು ಬಿಡುತ್ತ, ಆದ್ರೆ ಸಾವು ಸುಖವನ್ನ ಮರೆಯೋದಿಲ್ಲ. ನೀ ದೊಡ್ಡ ಮಂಚದಾಗಿದ್ದಾಗ, ದೊಡ್ಡ ಅಧಿಕಾರದಾಗಿದ್ದಾಗ ಸಾವು ನಿನಗೆ ನೆನಪಿಗೆ ಬರೋದಿಲ್ಲ. ಆದ್ರೆ ಸಾವಿಗೆ ನೀ ಏನದಿಯಲ್ಲ ಅಚ್ಚವಾಗಿ ನೆನಪುಳಿದಿರುತ್ತೆ, ನಿನ್ನ ಹತ್ರ ಬಂದೇ ಬರ್ತದ. ನೀ ಎಲ್ಲಿ ಜಗತ್ತಿನೊಳಗ ಇರುವಿ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳ ಕಣ್ಣಿಗೆ ಕಾಣದಂಗ ಕುಳಿತರು ಕೂಡ ಸಾವು ನಿನ್ನನ್ನೇನದ ಏನೋ ಹೊಡ್ಕೊಂಡು ಬರ್ತದೆ, ಏನೂ ಮಾಡೋದಕ್ಕೆ ಆಗೋದಿಲ್ಲ. ಸಾಯೋದದ ಸಿದ್ಧನ. ನೂರು ವರ್ಷ ತಪಸ್ ಮಾಡಿ ನೂರು ವರ್ಷ ಹೆಚ್ಚಿಗೆ ಬದುಕ್ಬೋದೇ ವಿನಃ ಆಮ್ಯಾಗ ಅದರದು ಅದು ಏನದದು ಸಾವು ಬರೋದೇ. ಅದು ಬರೋದಕ್ಕಿಂತ ಮಧ್ಯದೊಳಗ ಒಂದಿಷ್ಟು ಬದುಕದಲ್ಲ, ಒಂದು ಹತ್ತು ಇಪ್ಪತ್ತು ವರ್ಷದ ಮೂವತ್ತು ವರ್ಷದ ಜೀವನದಲ್ಲ, ಅದನ್ನ ಹೆಂಗೆ ಕಳಿಬೇಕು? ಇವ ಮನ್ಯಾಗ ಯಾರೋ ಬೈತಿರ್ತಾರ, ಯಾರೋ ನೂರು ನೂರು ಮಾತುಗಳು ಈ ಊರೊಳಗೆ ಆಡುತ್ತಿರ್ತಾರೆ. ಒಂದು ಒಂದನ್ನ ನೀನು ಸಿದ್ಧಿ ಮಾಡ್ಕೋಬೇಕು. ಯಾವುದು ಎಲ್ಲ ಜನರು ಕೇಳ್ತಾರೆ ಬುದ್ಧಿ ನಮ್ಮ ಮನ್ಯಾಗ ಯಾಕ? ನಾ ಹೇಳ್ತೀನಿ ನೋಡ್ರಿ, ಇವನು ಪಾಲಸ್ರಿ. ಯಾವ ವ್ಯಕ್ತಿ ಒಂದು ಹೆಣ್ಣನ್ನ ಬಹಳ ಅದ್ಭುತವಾಗಿ ನೋಡ್ತಾನ ಅಂಥವನ ಮನೆಯೊಳಗ ದಾರಿದ್ರ್ಯ ಇರೋದಿಲ್ಲ, ನೆನಪಿಟ್ಕೊಳ್ರಿ. ನೀ ಏನೆಲ್ಲ ಮಾಡಿ ಏನೆಲ್ಲ ಜಪ ಮಾಡಿ ಒಂದು ಒಂದು ಒಂದಿಷ್ಟು ಕೆಟ್ಟ ದೃಷ್ಟಿಯನ್ನ ಈ ಜಗತ್ತಿನೊಳಗ ನೀ ಬೀರಿದಿ ಅಂತಂದ್ರ ಯಾವ ದೇವರು ನಿನ್ನ ಮನೆಯೊಳಗ ವಾಸ ಮಾಡೋದಿಲ್ಲ, ಜಗತ್ತಿನ ಯಾವ ದೇವರ ಕೃಪೆಯೂ ನಿನಗಾಗೋದಿಲ್ಲ. ಸಾವಿರಾರು ಮಠ ಮಂದಿರಗಳಲ್ಲಿ ಅನ್ನ ಹಾಕುವ ಮೊದಲು ಹಡದ ತಾಯಿಗೆ ನೀ ಅನ್ನ ಹಾಕಲಿಲ್ಲ ಅಂದ್ರ ಯಾವ ಮಠ ಮಂದಿರಗಳು ನಿಮಗ ಕೃಪೆ ಮಾಡೋದಿಲ್ಲ. ಜಗತ್ತನ್ನ ದೂಷಿಸುವ ಮೊದಲು ನಾವು ಪರಿವರ್ತನೆಗೊಳ್ಳಬೇಕು. ಏನಾಗಬೇಕವ? ನಿಮ್ಮ ನಿಮ್ಮ ಬದುಕುಗಳು ನಿಮ್ಮ ನಿಮಗ ನಿಮ್ಮ ಮಕ್ಕಳ ಮೇಲೆ ಹೆಂಗ ಕನಸದ ನೀವು ಮಾಡ್ಕೊಂಡು ನಿಮ್ಮ ಗಂಡಂದರ ಮಕ್ಕಳ ತಾಯಿಗೂ ಕೂಡ ನಿಮ್ಮ ನಿಮ್ಮ ಗಂಡಂದ್ರ ಮ್ಯಾಗ ಅದೇ ಕನಸುಗಳನ್ನ ಹೊತ್ತೆ ಆ ಮಕ್ಕಳನ್ನ ಬೆಳೆಸಿರ್ತಾರೆ. ಹೌದಲ್ಲ ಶರಣರೇ? ನಮ್ಮ ಮಕ್ಕಳು ನಾವು ಚಲೋ ಆಗ್ಲಿ ಅಂತ ಈಗ ನನ್ನ ಮಗನ ಮ್ಯಾಗ ನಾ ಆಶೆ ಇಡ್ತೀನಿ ಕರೆ, ನನ್ನ ತಾಯಿನೂ ಕೂಡ ನನ್ನ ಮ್ಯಾಗ ಅದೇ ಭಾವನೆ ಇಟ್ಕೊಂಡಲ್ಲ ಬೆಳೆಸಿರೋದು. ಆವಾಗಿನ ಪರಿಸ್ಥಿತಿ ಹೇಗಿತ್ತು ಹಾಗೆ ಬೆಳೆಸಿದಾರ, ಇವಾಗಿನ ಅನುಕೂಲತೆಗಳೇಗದಾವೋ ಹಾಗೆ ನಾವು ಬೆಳೆಸ್ತೇವೆ. ಆದ್ರೆ ಒಂದು ತಿಳ್ಕೊಳ್ರಿ, ಮಕ್ಕಳು ಪರಿಸ್ಥಿತಿ ಪರಿಣಾಮವಾಗ್ತವೆ. ಮಕ್ಕಳಿಗೆ ನೀ ಹೇಳಿದ್ರೆ ಬದಲಾಗೋದಿಲ್ಲ, ಮಕ್ಕಳು ನೋಡಬೇಕು. ಒಬ್ಬವ ಹೆಂಡತಿ ಮಾತು ಕೇಳಿ ಹಳದ ತಾಯಿಗೆ ಯಾವುದ್ರಾಗ ಊಟ ಕೊಡ್ತಿದ್ದ ಅಂದ್ರೆ ಪ್ಲಾಸ್ಟಿಕ್ ತಟ್ಟ್ಯಾಗ ದಿನ ಒಂದು ಮಣ್ಣಿನ ಮಡಿಕೆಯಾಗ ಹಾಕ್ತಿದ್ದ. ಏನೋ ಒಂದು ರೋಗ ಇತ್ತು ಆ ತಾಯಿಗೆ. ರೋಗ ಅಂದ್ರೆ ಸುಮ್ಮನೆ ಕೆಮ್ತಿದ್ಲು. ಮತ್ತು ಆವಾಗಿನ ಕಾಲದಾಗೆಲ್ಲ ಸಹಜ ಅದು ಕೆಮ್ಮೋದು ವಯಸ್ಸಾದ ಮೇಲೆ. ಈಗೆಲ್ಲ ಕೆಮ್ಮಂಗಿಲ್ಲ, ಯಾಕಂದ್ರೆ ಕೆಮ್ಮು ಬರೋದಕ್ಕಿಂತ ಮುಂಚೆಗೆ ಹೋಗೇ ಬಿಟ್ಟಿರ್ತವೆ, ಇನ್ನೇನೈತೆ ಕೆಮ್ಮದು. ಅವಾಗೆಲ್ಲ ನೂರು ನೂರೈವತ್ತು ಇಪ್ಪತ್ತು ವರ್ಷ ಬದುಕ್ತಿದ್ರು, ಎಪ್ಪತ್ತೆಂಬತ್ತರ ಮ್ಯಾಗ ಕೆಮ್ಮು ಚಾಲು ಆಗ್ತಿತ್ತದು. ಅವ ಏನು ಮಾಡ್ತಿದ್ದ, ಹೆಂಡತಿ ಮಾತು ಕೇಳಿ ಮಣ್ಣಿನ ಮಡಿಕೆ ಕೊಡ್ತಿದ್ದ ಅವರಿಗೆ. ಮಣ್ಣಿನ ಮಡಿಕೆ ಕೊಡೋದು, ಊಟ ಮಾಡೋದು, ಅದನ್ನು ಒಗೆಯೋದು. ಮಣ್ಣಿನ ಮಡಿಕೆ ಕೊಡೋದು, ಅವ್ರು ಊಟ ಮಾಡೋದು, ಒಗೆಯೋದು. ಅದನ್ನು ಏನು ಮಾಡ್ತಿದ್ದ ಅಂದ್ರೆ ಅವರ ತಾಯಿ ತಂದೆ ಊಟ ಮಾಡಿ ಆ ಕಡೆ ಬಿಸಾಕಿದ ಮಡಿಕೆ ಎಲ್ಲ ಏನು ಮಾಡಿದ್ದ, ಅವನ ಮಗ ಇದ್ನಲ್ಲ, ಆಗ ತಾನೇ ಹುಟ್ಟಿದ ಏಳೆಂಟು ಹತ್ತು ವರ್ಷದ ಹುಡುಗ, ಅವನ್ನೆಲ್ಲ ತಗೊಂಡು ಬಂದು ತಗೊಂಡು ಬಂದು ಒಂದು ಗೋಣಿ ಚೀಲದಾಗ ಹಾಕಿ ಕಟ್ಟಿ ಕಟ್ಟಿ ಇಡ್ತಿದ್ದವ. ಅವರಮ್ಮ ಬಿಡಲಿ, ನಿಮ್ಮ ಅಜ್ಜ ಅಜ್ಜಿ ಊಟ ಮಾಡಿದವನ್ ಯಾಕೆ ಕಟ್ಟಿಟ್ಟಿ ಅಂದಾಗ ಆ ಹುಡುಗ ಹೇಳ್ದ, ಇಲ್ಲ ಅಮ್ಮ, ಅಪ್ಪ ಈಗ ಹೆಂಗ ಅವ್ರಮ್ಮಗ ಹಾಕ್ಯಾನಲ್ಲ, ಮತ್ತ ನಾ ದಿನ ನೋಡ್ತೀನಿ, ನಾ ದೊಡ್ಡವಾದ ಮ್ಯಾಗ ಮತ್ತು ಹೊಸ ಮಣ್ಣಿನ ಮಡಿಕೆ ತರಕ ನನಗೆ ರೊಕ್ಕ ಇರ್ತೈತೋ ಇಲ್ಲ ಗೊತ್ತಿಲ್ಲ, ಮತ್ತು ಮುಂದೆ ನಾ ದೊಡ್ಡವಾದಾಗ ನಿಮಗೆ ಊಟ ಹಾಕಾಕ ಬೇಕಲ್ಲ ನನಗೆ. ಓ ಹೌದಾ? ನಾ ದೊಡ್ಡವಾದಾಗ ನಾನ್ ನಾನು ಮಣ್ಣಿನ ಮಡಿಕೆಗ ನಿಮಗೆ ಊಟ ಹಾಕಬೇಕು, ಮತ್ತು ಅವಾಗ ನಾ ಎಲ್ಲಿ ಹೊಸವು ತರಲಿ, ಇವನ ಹಾಕಿ ಕಳಿಸಿಬಿಡ್ತೀನಿ. ಅವಾಗ ಆ ತಾಯಿ ಅನ್ಲಿ, ನಾ ಹಂಗ ಮಾಡೋದು ನಡೀತದ, ಆದ್ರೆ ನೀ ಹಂಗ ಮಾಡಬಾರ್ದು, ನಾ ಶ್ರೇಷ್ಠ ತಾಯಿ ಇದೀನಿ ಜಗತ್ತಿನೊಳಗ, ನಿನ್ನನ್ನು ಬಹಳ ಚಂದ ಸಾಕಿದ್ದೀನಿ. ಅವ ಆ ಹುಡುಗ ಎಂತ ಮಾತು ಹೇಳ್ಬೇಕವ, ಹೊರಗೆ ಬಂದ ಮ್ಯಾಗ ಬೇಕಾದಂಗ ಜಗತ್ತೊಳಗ ಸಾಕೋರ್ ಸಿಗ್ತಾರ, ಆದ್ರ ನಾನು ನಿನ್ನ ಗರ್ಭದೊಳಗಿದ್ದದ್ದು ಒಂಬತ್ತು ತಿಂಗಳು, ನಮ್ಮಪ್ಪನೂ ಕೂಡ ಅಜ್ಜಿ ಗರ್ಭದೊಳಗಿದ್ದದ್ದು ಒಂಬತ್ತೇ ತಿಂಗಳು. ಹೌದಲ್ಲ? ಹೊರಗೆ ಬಂದಾಗ ಈ ಪರಿಸ್ಥಿತಿಯೊಳಗಿದ್ದಾಗ ಅವರವರ ವೈವಿಧ್ಯಮಯವಾಗಿ ಜಗತ್ತಿನೊಳಗೆ ಏನೆಲ್ಲವುಗಳು ಆಗಬಹುದು ಖರೆ, ಆದ್ರ ಧರ್ಮ ಅನ್ನೋದೇನದ, ಕಾಯಕ ಅನ್ನೋದೇನದ, ಕರ್ತವ್ಯ ಅನ್ನೋದೇನದ, ಅದು ಎಲ್ಲರಿಗೂ ಕೂಡ ಒಂದೇ. ರಾಜನ ಮಕ್ಕಳು ಮೂರು ತಿಂಗಳಿಗೆ ಹುಟ್ಟೋದಿಲ್ಲ, ಬಡವನ ಮಕ್ಕಳು ಹದಿನಾರು ತಿಂಗಳಿಗೆ ಹುಟ್ಟೋದಿಲ್ಲ. ಎಲ್ಲರೂ ಕೂಡ ಒಬ್ಬ ತಾಯಿಯ ಗರ್ಭದಲ್ಲಿ ನವಮಾಸಗಳನ್ನು ಕಳೆದು ಈ ಭೂಮಿಗೆ ಬಂದಿರ್ತಿದ್ದೀವಿ ಅಂದ ಮೇಲೆ, ಕರುಳನ್ನ ಕತ್ತರಿಸಿ ಪ್ರೇಮವನ್ನ ಹೊತ್ತು ಈ ಧರೆಗೆ ಬಂದಿದ್ದೀವಿ ಅಂದ ಮೇಲೆ, ಒಂದು ಮಾತದ ಹತ್ತು ದೇವರನ್ನ ಪೂಜಿಸುವುದಕ್ಕಿಂತ ಯಾರನ್ನು ಪೂಜಿಸ್ಬೇಕ್ರಿ? ಹೆತ್ತ ತಾಯಿಯನ್ನ ಪೂಜಿಸ್ಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ವೈಷಮ್ಯತೆಗಳನ್ನು ನೀವು ಬಿತ್ತುಕೊಂತ ಹೋಗ್ತೀರಿ. ಯಾರಿಗಾಗಿ ಈ ಜಗತ್ತಿನೊಳಗೆ ವೈಷಮ್ಯತೆಗಳು ಬಿತ್ತುತ್ತೀರಿ? ಯಾರಿಗಾಗಿ ಈ ಜಗತ್ತಿನೊಳಗ ದ್ವೇಷ ಮಾಡ್ತೀರಿ? ಯಾವುದಕ್ಕಾಗಿ ನೀವು ಈ ಜಗತ್ತಿನೊಳಗ ಪ್ರೇಮ ಮಾಡ್ತೀರಿ? ಯಾಕ ಅವ ಬರಿತನ, ಜೀವದೊಡನೆ ಮರಣವನ್ನು ಅಂಟಿಸಿರುವೆ ಏತಕ್ಕೆ?
ನಾ ಇಷ್ಟು ಚಂದ ಪುರಾಣ ಹೇಳ್ತೇನೆ ಅಂದ್ರೆ ನಾ ಏನು ಇರ್ತೀನಿ ನಾನು ಕಾಯಂ ಇಲ್ಲಿ ಇರ್ತೀನೇನವ? ಹೋದ್ರು ಪುರಾಣ ಹೇಳೋರು ಎಷ್ಟೋ ಮಂದಿ ಹೋಗ್ಯಾರ, ಮಠ ಕಟ್ಟದವರು ಹೋಗ್ಯಾರ, ಕಟ್ಟಿಸ್ಕೊಂಡವರು ಹೋಗ್ಯಾರ, ಕೊಟ್ಟವರು ಹೋಗ್ಯಾರ, ಇಟ್ಟು ಇಸ್ಕೊಂಡವರು ಹೋಗ್ಯಾರ. ಎಲ್ಲರೂ ಹೋಗೋದೇನದಲ್ಲ ಅದು ಸತ್ಯ ಅಂದಮೇಲೆ ಎಷ್ಟು ಚಂದ ಹೋಗಬೇಕು ಅಂದ್ರೆ ನಾಲ್ಕು ದಿನ ಬೀಗರ ಮನ್ಯಾಗ ಇದ್ದು ನಕ್ಕೋಂತ ಹೆಂಗೆ ಬರ್ತೀರಿ ನೋಡು, ಹಂಗಿದ್ದು ಹೋಗಿ ಬಿಡ್ಬೇಕಷ್ಟೇ. ಹೌದಲ್ಲ? ಹೌದಿಲ್ಲವ?